ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ಅಪವರ್ತನಗಳು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅಪವರ್ತನಗಳಂದ್ರೆ ಏನು? ಸಾಮಾನ್ಯ ಗಣಿತದಲ್ಲಿ ಇದು ಒಂದು ಭಾಗ. ಅಪವರ್ತನಗಳು ಯಾವುವು, ಹೇಗಿರ್ತವೆ ಅನ್ನೋದನ್ನು ನೋಡೋಣ. ಅಪವರ್ತನಗಳು ಅಂದರೆ ಒಂದು ಸಂಖ್ಯೆಯ ಭಾಜಕಗಳನ್ನು ಆ ಸಂಖ್ಯೆಯ ಅಪವರ್ತನಗಳು ಎನ್ನುವರು. ಅಂದರೆ ಇಲ್ಲಿ ಭಾಜಕ ಅಂದರೆ ಏನು? ಭಾಜಕ ಅಂತಂದರೆ ಒಂದು ಅಂಕಿಯನ್ನು ಭಾಗಿಸುವ ಸಂಖ್ಯೆಗಳನ್ನು ಭಾಜಕ ಎನ್ನುವರು. ಯಾವ ಥರ ಇದು ಒಂದು ಅಂಕಿನ ಹೇಗೆ ಭಾಗಿಸೋದು ಅಂದರೆ, ಉದಾಹರಣೆಗೆ ಯಾವುದೋ ಒಂದು ಸಂಖ್ಯೆಯನ್ನು ನಾವು ತೆಗೆದುಕೊಂಡಾಗ ಆ ಸಂಖ್ಯೆಯನ್ನು ಭಾಗಿಸುವಂಥ ಎಲ್ಲ ಸಂಖ್ಯೆಗಳು, ಅವುಗಳು ಎಲ್ಲ ಸಂಖ್ಯೆಗಳನ್ನು ನಾವು ಏನಂತೀವಿ ಅಂದರೆ ಅಪವರ್ತನಗಳು ಅಂತೀವಿ. ಅದಕ್ಕಾಗಿ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಮೊದಲು ಇಲ್ಲಿ ನಾನು 6ನ್ನು ಉದಾಹರಣೆಯನ್ನಾಗಿ ತೆಗೆದುಕೊಂಡಿದ್ದೇನೆ. 6ರ ಅಪವರ್ತನಗಳು. ಅದರಲ್ಲಿ ಮೊದಲಿಗೆ ನಾವು ನೋಡೋದಾದರೆ 6ನ್ನು ಭಾಗಿಸುವಂತಹ ಸಂಖ್ಯೆಗಳು. ಮೊದಲನೆಯ ಸಂಖ್ಯೆ 1ರಿಂದ ನಾನು ತೆಗೆದುಕೊಂಡಿದ್ದೀನಿ. 1ರಿಂದ ಭಾಗಿಸಿದಾಗ 6 ಶೇಷ 0 ಬರ್ತಾ ಇದೆ. 2ರಿಂದ ನಾನು ಭಾಗಿಸಿದಾಗ ಕೂಡ ಅದು 2 3 6, ಅದು ಕೂಡ 0 ಬರ್ತಾ ಇದೆ. 3ರಿಂದ ಭಾಗಿಸಿದಾಗ 3ರಿಂದ ಕೂಡ ಅದು 0 ಬಂದಿದೆ. 4ರಿಂದ ನಾನು ಭಾಗಿಸಿದಾಗ 6ನ್ನು ಶೇಷ 2 ಬಂದಿದೆ. 5ರಿಂದ ಭಾಗಿಸಿದಲ್ಲಿ ಶೇಷ 1 ಬಂದಿದೆ. 6ರ ಸಂಖ್ಯೆಯಿಂದ ನಾನು ಭಾಗಿಸಿದಾಗ ಶೇಷ 0 ಬಂದಿದೆ. ಈ ಎಲ್ಲ ಉದಾಹರಣೆಗಳನ್ನು ನೋಡಿದಾಗ 0 ಬಂದಿರುವಂತಹ ಶೇಷ 0 ಬಂದಿರುವಂತಹ ಸಂಖ್ಯೆಗಳು ಎಲ್ಲವೂ 6ರ ಅಪವರ್ತನಗಳಾಗಿವೆ. ಇನ್ನು 2 ಮತ್ತು 1 ಬಂದಿರತಕ್ಕಂಥ ಸಂಖ್ಯೆಗಳು ಅಂದರೆ 4 ಮತ್ತು 5, ಆ ಸಂಖ್ಯೆಗಳು 6ರ ಅಪವರ್ತನಗಳು ಅಲ್ಲ. ಹೀಗೆಯೇ ಯಾವುದೇ ಒಂದು ಸಂಖ್ಯೆಯನ್ನು ಕೊಟ್ಟಾಗ ನಾವು ಮೊದಲಿಗೆ ಒಂದನೇ ಸಂಖ್ಯೆಯಿಂದ, ಹಾಗೆ ಎರಡನೇ ಸಂಖ್ಯೆಯಿಂದ, ಮೂರನೇ ಸಂಖ್ಯೆಯಿಂದ ಈ ಥರನಾಗಿ ಭಾಗಾಕಾರ ಕ್ರಮವಿಧಿಯಿಂದ ಆ ಸಂಖ್ಯೆಯನ್ನು ನಾವು ಚೆಕ್ ಮಾಡ್ತಾ, ಅಂದರೆ ಭಾಗಿಸ್ತಾ ಹೋದಂಗೆ ನಮಗೆ ಅದರ ಶೇಷ 0 ಬಂದರೆ ಅದು 6ರ ಅಪವರ್ತನವೆಂದು, ಶೇಷ ಒಂದು ವೇಳೆ ಅದು 0 ಬರದೇ ಇದ್ದರೆ ಅದನ್ನು ನಾವು ಅಪವರ್ತನಗಳು ಎಂದು ತೆಗೆದುಕೊಳ್ಳಬಾರದು. ಮತ್ತು ಯಾವುದೇ ಒಂದು ಸಂಖ್ಯೆಯ ಅಪವರ್ತನಗಳನ್ನು ನಾವು ಬರೆಯಬೇಕಾದರೆ ಮೊದಲಿಗೆ ಒಂದನೇ ಸಂಖ್ಯೆಯಿಂದ ಕೊಟ್ಟಿರುವಂತಹ ಸಂಖ್ಯೆಯವರೆಗೂ ಎಲ್ಲ ಸಂಖ್ಯೆಗಳನ್ನು ಪರೀಕ್ಷಿಸಿ ನಂತರ ಶೇಷ 0 ಬಂದರೆ ಮಾತ್ರ ಅವುಗಳನ್ನು ಅಪವರ್ತನಗಳು ಎಂದು ಪರಿಗಣಿಸಿ ಬರೆಯಬೇಕು. ಇಲ್ಲಿ ಶೇಷ 0 ಬಂದಿರುವಂತಹ ಸಂಖ್ಯೆಗಳೆಂದರೆ 1, 2, 3 ಮತ್ತು 6. ಹಾಗಾಗಿ 6ರ ಅಪವರ್ತನಗಳು ಅಂದರೆ 1, 2, 3 ಮತ್ತು 6 ಆಗಿದೆ. ಹಾಗೆ ಇನ್ನೊಂದು ವಿಧಾನ ನಾವು ನೋಡೋದಾದರೆ ಇಲ್ಲಿ ನಾನು ಗುಣಾಕಾರ ವಿಧಾನದಿಂದನೂ ಕೂಡ ಈ ಅಪವರ್ತನಗಳನ್ನು ಬರೆಯಬಹುದು. ಉದಾಹರಣೆಗೆ ಒಂದರಿಂದ ನಾನು ಶುರು ಮಾಡಿದಾಗ 1 ಗುಂಡ್ಲೆ 6, 6 ಬರುತ್ತೆ. 2 ಗುಂಡ್ಲೆ 3, 6, 3 ಗುಂಡ್ಲೆ 2, 6. ಈಗ 4ನ್ನು ನಾನು ತೆಗೆದುಕೊಂಡಾಗ 4ರ ಮಗ್ಗಿನಲ್ಲಿ 6 ಬರುವುದಿಲ್ಲ. ಹಾಗಾಗಿ 4ನ್ನು ನಾನು ತೆಗೆದುಕೊಂಡಿಲ್ಲ. ಇನ್ನು 5ನ್ನು ಕೂಡ ನಾವು ಅದೇ ಥರನಾಗಿ ನೋಡಿದಾಗ 5ರ ಮಗ್ಗಿಯಲ್ಲೂ ಕೂಡ ಅದು 6 ಬರುವುದಿಲ್ಲ. ಇನ್ನು ಮುಂದಿನ ಸಂಖ್ಯೆ 6. ಹಾಗಾಗಿ 6 ಗುಂಡ್ಲೆ 1, 6 ಒಂದಲೇ 6. ಸೊ ಈ ತರನಾಗಿ ಮೇಲಿನ ಈ ಎಲ್ಲ ಸಂಖ್ಯೆಗಳು 1, 2, 3 ಮತ್ತು 6, ಇಲ್ಲಿ ಎರಡೂ ಸಂಖ್ಯೆಗಳನ್ನು ಗುಣಿಸಿದಾಗ ಬರುವಂಥ ಗುಣಲಬ್ಧ 6 ಆಗಿದೆ. ಹಾಗಾಗಿ ಅವುಗಳನ್ನು 6ರ ಅಪವರ್ತನಗಳು ಎಂದು ನಾವು ಹೇಳ್ಬೋದು. ಇನ್ನೂ ಒಂದು ವಿಧಾನ ನಾವು ನೋಡೋದಾದರೆ, ನಮ್ಮ ಮಗ್ಗಿಗಳನ್ನು ನಾವು ಬರೆದುಕೊಂಡು ಅದರಲ್ಲೂ ಕೂಡ ನಾವು ಈ ಅಪವರ್ತನಗಳನ್ನು ಗುರುತಿಸಬಹುದು. ಹೇಗಂತಂದರೆ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಎರಡರ ಮಗ್ಗಿನಲ್ಲಿ 6 ಬರ್ತಾ ಇದೆ, 3ರ ಮಗ್ಗಿನಲ್ಲೂ ಕೂಡ 6 ಬರ್ತಾ ಇದೆ. 4ರ ಮಗ್ಗಿನಲ್ಲಿ ನಾವು ನೋಡಿದಾಗ ಅಲ್ಲೂ ಕೂಡ 6 ಇಲ್ಲ, 5ರಲ್ಲೂ ಕೂಡ ಇಲ್ಲ. ಹಾಗೆ 6ರ ಮಗ್ಗಿನಲ್ಲೂ ಕೂಡ 6 ಇದೆ, 7ರಲ್ಲಿ ಇಲ್ಲ, 8ರಲ್ಲಿ ಇಲ್ಲ. ಸೊ ನಮಗೆ ಈ ಅಲ್ಲಿವರೆಗೂ ಬೇಡ, 6ರವರೆಗೆ ಸಾಕು. ನಮಗೆ ಕೊಟ್ಟಿರುವಂಥ ಸಂಖ್ಯೆ 6 ಆಗಿರುವುದರಿಂದ ನಾವು ಅಲ್ಲಿವರೆಗೂ ಸಂಖ್ಯೆಯನ್ನು ಪರೀಕ್ಷಿಸಿ ಅಪವರ್ತನಗಳನ್ನು ಬರೆಯಬಹುದು. ಈ ಥರನಾಗಿ ಬೇರೆ ಯಾವುದೇ ಸಂಖ್ಯೆಯನ್ನು ಕೊಟ್ಟರೂ ಸಹ ನಾವು 2, 3, 4, 5, 6 ಈ ಥರ ಪ್ರತಿಯೊಂದು ಮಗ್ಗಿಯಲ್ಲೂ ನಾವು ಆ ಸಂಖ್ಯೆ ಬಂದಿದೆಯೋ ಇಲ್ಲವೋ ಅಂತ ನೋಡಿ ನಾವು ಅಪವರ್ತನಗಳನ್ನು ಬರೆಯಬಹುದು. ಇಲ್ಲಿ ನಾನು 12ರ ಅಪವರ್ತನಗಳ ಬಗ್ಗೆ ಬರೆದಿದ್ದೇನೆ. ಈಗ 12ರ ಅಪವರ್ತನಗಳನ್ನು ನಾವು ನೋಡಿದಾಗ ಮೊದಲಿಗೆ ಒಂದರ ಮಗ್ಗಿನಲ್ಲಿ ಒಂದು ಹನ್ನೆರಡಲೇ 12, ಹಾಗೆ ಎರಡರ ಮಗ್ಗಿನಲ್ಲಿ ಎರಡು ಆರಲೇ 12, ಮೂರು ನಾಲ್ಕಲೇ 12, ನಾಲ್ಕು ಮೂರಲೇ 12, ನಾಲ್ಕರ ನಂತರ ಐದರ ಮಗ್ಗಿ, ಐದರ ಮಗ್ಗಿನಲ್ಲಿ 12 ಬರುವುದಿಲ್ಲ. ಹಾಗೆ ಆರರ ಮಗ್ಗಿನಲ್ಲಿ ಇದೆ. ಇನ್ನು ಆರರ ನಂತರ ಬರುವಂಥದ್ದು ಏಳರ ಮಗ್ಗಿ, ಏಳರ ಮಗ್ಗಿನಲ್ಲೂ ಕೂಡ 12 ಇಲ್ಲ, ಎಂಟರ ಮಗ್ಗಿನಲ್ಲಿ ಇಲ್ಲ, 9, 10 ಹಾಗೆ 11 ಈ ಯಾವುದೇ ಸಂಖ್ಯೆಗಳಲ್ಲೂ ಕೂಡ 12 ಬರುವುದಿಲ್ಲ. ಕೊನೆಯ ಸಂಖ್ಯೆ 12 ಒಂದಲೇ 12. ಹಾಗಾಗಿ ಯಾವ ಯಾವ ಮಗ್ಗಿಗಳಲ್ಲಿ 12 ಬರ್ತಾ ಇದೆಯೋ ಆ ಸಂಖ್ಯೆಯನ್ನು ನಾವು ಆಯ್ದುಕೊಂಡು ಆಯ್ಕೆಯನ್ನು ಮಾಡಿಕೊಂಡು ಬರೆದಾಗ ಆ ಆಯ್ಕೆ ಮಾಡಿರುವಂಥ ಎಲ್ಲ ಸಂಖ್ಯೆಗಳು, ಉದಾಹರಣೆಗೆ 1, 2, 3, 4, 6 ಮತ್ತು 12 ಇವೆಲ್ಲ ಸಂಖ್ಯೆಗಳು 12ರ ಅಪವರ್ತನಗಳು. ಇಲ್ಲಿ ಮಗ್ಗಿಗಳ ಚಾರ್ಟಲ್ಲಿ ನಾವು ನೋಡಿದಾಗ 2ರಲ್ಲಿ 12 ಬರ್ತಾ ಇದೆ, 3ರ ಮಗ್ಗಿನಲ್ಲೂ ಕೂಡ 12 ಬರ್ತಾ ಇದೆ, 4ರ ಮಗ್ಗಿನಲ್ಲೂ ಕೂಡ 12 ಇದೆ, 5ರ ಮಗ್ಗಿನಲ್ಲಿ 12 ನಮಗೆ ಇಲ್ಲ. ಹಾಗೆ 6ರ ಮಗ್ಗಿನಲ್ಲಿ ನೋಡಿದಾಗ 12 ಇದೆ, 7ರ ಮಗ್ಗಿನಲ್ಲಿ ಕಾಣಿಸ್ತಾ ಇಲ್ಲ, 8ರ ಮಗ್ಗಿನಲ್ಲಿ ಇಲ್ಲ, 9ರ ಮಗ್ಗಿನಲ್ಲೂ ಕೂಡ ಇಲ್ಲ, 10 ಮತ್ತು 11ರ ಮಗ್ಗಿಲನ್ನು ಕೂಡ 12 ಬರ್ತಾ ಇಲ್ಲ. ಕೊನೆಗೆ 12 ಮಗ್ಗಿನಲ್ಲಿ ಮಾತ್ರ 12 ಬರ್ತಾ ಇದೆ. ಹಾಗಾಗಿ ನಾನು ಈ ಸುತ್ತಿರುವಂತಹ ಅಂಕಿಗಳು, ಅಲ್ಲಿ ಮೇಲೆ ಇರುವಂತಹ ಮಗ್ಗಿಗಳು 2, 3, 4, 6, 12 ಇವೆಲ್ಲವೂ 12ರ ಅಪವರ್ತನಗಳಾಗಿವೆ. ಇನ್ನು ಒಂದನ್ನು ನಾವು ನೋಡಿದಾಗ ಒಂದು ಸಂಖ್ಯೆ ಒಂದು ಅವಿಭಾಜ್ಯ ಅಥವಾ ರೂಢಿ ಸಂಖ್ಯೆ. ಏಕೆಂದರೆ ಈ ಸಂಖ್ಯೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗಿಸಲ್ಪಡುತ್ತದೆ. ಹೇಗೆ ಈ ಕೆಳಗಡೆ ಉದಾಹರಣೆಗೆ ಇಲ್ಲಿ ಒಂದನ್ನು ನೋಡಿದಾಗ ಒಂದನ್ನು ತನ್ನಷ್ಟಕ್ಕೆ ತಾನೇ ಭಾಗಿಸ್ಕೊಳ್ಳುತ್ತದೆ. ಹಾಗೆ ಬೇರೆ ಯಾವುದೇ ಸಂಖ್ಯೆಯನ್ನು ನಾವು ಕೊಟ್ಟು ಭಾಗಿಸಿದರೆ ಒಂದು ಎರಡಲೇ ಎರಡು ಅಥವಾ ಒಂದು ಮೂರಲೇ ಮೂರು, ಒಂದು ನಾಲ್ಕಲೇ ನಾಲ್ಕು, ಈ ಥರ ಹೀಗೆ ಭಾಗಿಸುವುದಕ್ಕೆ ಒಂದು ಎಲ್ಲ ಸಂಖ್ಯೆಗಳ ಸಾಮಾನ್ಯ ಅಪವರ್ತನವಾಗಿದೆ. ಹಾಗೂ ಇನ್ನು ಅಪವರ್ತನಗಳನ್ನು ನಾನು ಕೆಲವು ಬರೆದಿದ್ದೀನಿ ಇಲ್ಲಿ. 2ರಿಂದ 20ರವರೆಗೆ ಇರುವಂಥ ಸಂಖ್ಯೆಗಳ ಅಪವರ್ತನಗಳು ಇಲ್ಲಿ ನೋಡ್ಬೋದು. ಒಂದು ಎಲ್ಲದಕ್ಕೂ ಸಾಮಾನ್ಯ ಅಪವರ್ತನವಾಗಿದೆ. 2ರ ಅಪವರ್ತನ ಇದೆ, 1 1 ಮತ್ತು 2 2ರ ಅಪವರ್ತನಗಳು, ಹೀಗೆ ಎಲ್ಲ ಅಪವರ್ತನಗಳನ್ನು ನಾವು ಇಲ್ಲಿ ನೋಡಬಹುದು. ಇಲ್ಲಿ 48ನ್ನು ನಾನು ಉದಾಹರಣೆಗೆ ತೆಗೆದುಕೊಂಡಾಗ 48ರ ಅಪವರ್ತನಗಳನ್ನು ನಾನು ಬರೀಲಿಕ್ಕೆ ನೋಡಿದಾಗ ಮೊದಲಿಗೆ ಎಲ್ಲ ನಂಬರ್ಗಳನ್ನು ನಾನು ಬರ್ಕೊಂಡಿದ್ದೀನಿ. ಅಂದರೆ ನಾವು ಬರ್ಕೊಳ್ಬೇಕು, 1ರಿಂದ 24 ನಂಬರ್ವರೆಗೂ ನಾವು ಬರ್ಕೊಳ್ಬೇಕಾಗತ್ತೆ. ಬರ್ಕೊಂಡ ಮೇಲೆ ಅದನ್ನು ಯಾವ್ಯಾವ ಮಗ್ಗಿನಲ್ಲಿ ಬರುತ್ತೆ ಅನ್ನೋದು ನಾನು ಬರೆದಿದ್ದೀನಿ. 1ರಿಂದ 48, 2ರಿಂದ 24ಲೇ ಬರುತ್ತೆ, 3ರಿಂದ ಮಗ್ಗಿನಲ್ಲಿ 16ಲೇ ಬರುತ್ತೆ, 5ರಲ್ಲಿ ಬರೋಲ್ಲ, ಹಾಗಾಗಿ ನಾನು ಅದನ್ನು ಬಿಟ್ಟಿದ್ದೀನಿ. 2 ಮಗ್ಗಿ 2ರ ಮಗ್ಗಿ 7ರಲ್ಲಿ ಕೂಡ ಇಲ್ಲ, 9ರ ಮಗ್ಗಿನಲ್ಲೂ ಇಲ್ಲ, 10 ಇಲ್ಲ, 11 ಇಲ್ಲ. ಇನ್ನು ಈ ಕಡೆ ಬಲಗಡೆ ನೀವು ನೋಡೋದಾದರೆ 48ನ್ನು ನಾನು 10ರಿಂದ ಭಾಗಿಸಿದ್ದೀನಿ. ಅದು ಭಾಗಿಸಿದಾಗ ಶೇಷ 0 ಬರ್ತಿಲ್ಲ, ಅಲ್ಲಿ ಬರೆದಿದ್ದೆ ಬಟ್ 0 ಬರೋಲ್ಲ, 4.8 ಬರ್ತಾ ಇದೆ. ಅದು ಕೂಡ 48ನ್ನು ಭಾಗಿಸಲ್ಲ. ಹಾಗೆ 11, 13, 14 ಎಲ್ಲ ಮಗ್ಗಿಗಳಿಂದ ನಾನು ಭಾಗಿಸಿ ನೋಡಿದಾಗ ಆ ಸಂಖ್ಯೆಯಿಂದ ಅದು ಶೇಷ ಬರ್ತಾ ಇದೆ, ನಂಬರ್ ಬರ್ತಾ ಇದೆ, ಸಂಖ್ಯೆ ಬರ್ತಾ ಇದೆ, 0 ಬರ್ತಾ ಇಲ್ಲ. ಬರುವಂಥ ನಂಬರ್ಗಳನ್ನು ನಾನಿಲ್ಲಿ ಬರೆದಿದ್ದೀನಿ. 1ರಿಂದ ಹಾಗೆ 2ರಿಂದ 3ರಿಂದ 4ರಿಂದ ಮತ್ತು 6, 8, 12, 16, 24 ಮತ್ತು 48 ಇವೆಲ್ಲವೂ 48ರ ಅಪವರ್ತನಗಳಾಗಿವೆ. ಮತ್ತು ಇನ್ನು ಯಾವುದೇ ಸಂಖ್ಯೆಯ ನಾವು ಅಪವರ್ತನಗಳನ್ನು ಬರೆಯಬೇಕಾದರೆ ಮೊದಲಿಗೆ ಕೊಟ್ಟಿರುವಂಥ ಸಂಖ್ಯೆಯನ್ನು ಅರ್ಧದಷ್ಟು ಸಂಖ್ಯೆಯವರೆಗೂ ಆ ಸಂಖ್ಯೆಗಳನ್ನು ಬರೆದುಕೊಳ್ಳಬೇಕು. ಉದಾಹರಣೆಗೆ ನಾನು 48ನ್ನು ನಾನು ತೆಗೆದುಕೊಂಡಿದ್ದೀನಿ, ಅದರ ಅರ್ಧ ಅಂದರೆ 24 ಅಷ್ಟು ನಾನು ನಂಬರ್ಗಳನ್ನು, ಆ ಸಂಖ್ಯೆಗಳನ್ನು ಬರೆದುಕೊಂಡು ಅದು ಆ ಮಗ್ಗಿನಲ್ಲಿ ಬರ್ತಾ ಇದೆಯೋ ಇಲ್ಲವೋ ಅಂತ ನಾನು ಪರೀಕ್ಷೆ ಮಾಡುತ್ತಾ ಬಂದಿದ್ದೀನಿ. ಈ ಉದಾಹರಣೆಗಳನ್ನು ನೋಡಿದರೆ ನಮಗೆ ಅದರದ್ದು ಹೇಗೆ ಅಪವರ್ತನಗಳಾಗ್ತಿದ್ದಾವೆ ಅನ್ನೋದಕ್ಕೆ ಗೊತ್ತಾಗ್ತದೆ. ಹೀಗೆ ಸಂಖ್ಯೆಗಳನ್ನು ಪರೀಕ್ಷಿಸಿ ಪ್ರತಿಯೊಂದು ಸಂಖ್ಯೆಯ ನಾವು ಅಪವರ್ತನಗಳನ್ನು ಬರೆಯಬಹುದು.
ಧನ್ಯವಾದಗಳು.